ವಸಂತ ಬಂಗೇರರು ಐದು ಬಾರಿ ಈ ಕ್ಷೇತ್ರವನ್ನು ಪ್ರತಿನಿಧಿಸಿರ್ತಕ್ಕಂಥ ವಸಂತ ಬಂಗೇರರು ಮತ್ತು ನೇರ ನಿಷ್ಠುರ ರಾಜಕಾರಣದ ಮೂಲಕ ಇಡೀ ಕ್ಷೇತ್ರದ ಆ, ಜನರ ಶಕ್ತಿಯನ್ನು, ಜನರಿಗೆ ಬೇಕಾಗಿರ್ತಕ್ಕಂಥ ಆ, ಸಮಸ್ಯೆಗಳಿಗೆ ಸ್ಪಂದನೆಯನ್ನು ಮಾಡ್ತಕ್ಕಂಥ ಮತ್ತು ಆ, ಯಾವುದೇ ರೀತಿಯಾಗಿರ್ತಕ್ಕಂಥ ಮುಲಾಜಿಗೆ ಒಳಪಡದೆ ಏನು ಅಧಿಕಾರಿಗಳ ವರ್ಗ ಇರ್ಬೋದು ಅಥವಾ ಜನಸಾಮಾನ್ಯರ ಮಧ್ಯದಲ್ಲಿ ತನ್ನ ದಿಶ್ ದಿಟ್ಟ ಆ, ಆಡಳಿತದ ಮೂಲಕ ಆಡ- ರಾಜಕಾರಣವನ್ನು ಮಾಡಿರ್ತಕ್ಕಂಥವರು ವಸಂತ ಬಂಗೇರು. ಭಾರತೀಯ ಜನತಾ ಪಾರ್ಟಿಯ ಮೂಲಕ ಪ್ರಥಮ ಬಾರಿಗೆ ಈ ಕ್ಷೇತ್ರದ ಶಾಸಕರಾಗಿ ಯಡಿಯೂರಪ್ಪನವರ ಅವಧಿಯಲ್ಲಿ ಆ, ಎರಡು ಬ ಎರಡು ಜನ ಶಾಸಕರಿದ್ದಂತಹ ಸಂದರ್ಭದಲ್ಲಿ ಬೆಳ್ತಂಗಡಿಯನ್ನು ಪ್ರತಿನಿಧಿಸಿರ್ತಕ್ಕಂಥವರು. ಆ, ಜನತಾದಳ ಇರ್ಬೋದು ಮತ್ತೆ ಕಾಂಗ್ರೆಸ್ನಲ್ಲಿ ಸತತ ಮೂರು ಪಾರ್ಟಿಯಲ್ಲೂ ಆ, ಈ ಕ್ಷೇತ್ರವನ್ನು ಪ್ರತಿನಿಧಿಸಿರ್ತಕ್ಕಂಥವರು ವಸಂತ ಬಂಗೇರು. ಅವರ ಆದರ್ಶದ ರಾಜಕಾರಣ ಮುಂದಿನ ಯುವ ಪೀಳಿಗೆಗೆ ಆ, ನಮಗೆಲ್ಲರಿಗೂ ಮಾರ್ಗದರ್ಶನ ಮತ್ತು ಪ್ರೇರಣೆ ನೀಡತಕ್ಕಂಥ ರಾಜಕಾರಣವನ್ನು ಈ ಕ್ಷೇತ್ರದಲ್ಲಿ ಮಾಡಿದ್ದಾರೆ. ಅವರ ರಾಜಕಾರಣ ಇಡೀ ರಾಜ್ಯಕ್ಕೆ ಪ್ರೇರಣೆ ಆಗ್ತಕ್ಕಂಥ ರಾಜಕಾರಣವನ್ನು ವಸಂತ ಬಂಗೇರವರು ಮಾಡಿದ್ದಾರೆ. ಅವರ ಆತ್ಮಕ್ಕೆ ಶಾಂತಿ ಮತ್ತು ಅವರ ಕುಟುಂಬಕ್ಕೆ ಆ ಆ ದುಃಖವನ್ನು ಭರಿಸತಕ್ಕಂಥ ಶಕ್ತಿಯನ್ನು ಆ ಪರಮಾತ್ಮ ಕರುಣಿಸಲಿ ಎನ್ನುವಂಥ ಪ್ರಾರ್ಥನೆಯನ್ನು ಈ ಕ್ಷೇತ್ರದ ಜನತೆ ಪರವಾಗಿ ಮಾಡ್ತಾ ಇದ್ದಾರೆ.
ಸಾಮಾನ್ಯ ಜನಸಾಮಾನ್ಯರಿಗೆ ಅವರ ಸಮಸ್ಯೆಗಳಿಗೆ ಪ್ರಾಮಾಣಿಕವಾಗಿ ಸ್ಪಂದಿಸಿದ ಒಬ್ಬ ನಿಷ್ಠಾವಂತ ರಾಜಕಾರಣಿ. ಅವರ ಅಗಲಿಕೆ ಜನಸಾಮಾನ್ಯರಿಗೆ ದೊಡ್ಡ ನಷ್ಟ. ಮುಂದೆ ಅವರಿಗೆ ಸ್ಫೂರ್ತಿಯನ್ನು ನೀಡುವಂತ ಈ ಜನ ಇಂದಿನ ರಾಜಕಾರಣಿಗಳಿಗೆ ದೊಡ್ಡ ಒಂದು ಸ್ಫೂರ್ತಿಯನ್ನು ನೀಡುವಂತ ಒಬ್ಬ ಮಹಾನ್ ಚೇತನ. ಅವರ ಅಗಲುವಿಕೆ ಈ ಬಡ ಸಾಮಾನ್ಯರಿಗೆ ದೊಡ್ಡ ನಷ್ಟ. ಇಂಥ ರಾಜಕಾರಣಿಗಳು ಇನ್ನೂ ಹುಟ್ಟಿ ಬರಲಿ, ಜನಸಾಮಾನ್ಯರ ಸೇವೆಯನ್ನು ಮಾಡಲಿ ಅಂತ ನಾನು ಈ ಸಂದರ್ಭದಲ್ಲಿ ಬಯಸುತ್ತಾ, ಅವರ ಕುಟುಂಬಕ್ಕೂ ಜ ಅವರ ಭಕ್ತ ವೃಂದಕ್ಕೂ ಎಲ್ಲರಿಗೂ ಶಾಂತಿ ಸಮಾಧಾನವನ್ನು ಭಗವಂತ ಅನುಗ್ರಹಿಸಲಿ ಅಂತ ಪ್ರಾರ್ಥಿಸ್ತೇನೆ.
ಹೆಚ್ಚಿನ ನ್ಯೂಸ್ ಅಪ್ಡೇಟ್ಗಾಗಿ Praja Prakasha ನ್ಯೂಸ್ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ ಕ್ಲಿಕ್ ಮಾಡಿ.